ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದ ಆರೈಕೆ ಹಾಗೆಯೇ ಗಿಡಗಳಿಗೆ ಹಾಕುವಂತಹ ಗೊಬ್ಬರ ಯಾವುದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆಯೇ ಸ್ವಲ್ಪ ಗಿಡಗಳನ್ನು ನೆಟ್ಟೆ, ಹೊಸ ಗಿಡಗಳನ್ನು ನಾನು ನೆಟ್ಟಿದ್ದೇನೆ. ನಾನು ಯಾವ ರೀತಿ ಗಿಡಗಳನ್ನು ನೆಟ್ಟಿದ್ದೇನೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಇವಾಗ ನಮ್ಮ ಕಡೆ ತುಂಬ ಚೆನ್ನಾಗಿ ಬಿಸಿಲು ಬರ್ತಾ ಉಂಟು, ಮಳೆ ಇಲ್ಲ. ಹಾಗಾಗಿ ಗಿಡದ ಸ್ವಲ್ಪ ಆರೈಕೆ ಮಾಡುವ ಅಂತ ಹೇಳಿ ಟಾರಸ್ ಮೇಲೆ ಬಂದಿದ್ದೇನೆ. ಗಿಡವನ್ನು ಒಮ್ಮೆ ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಇದು ಬಿಳಿ ಬಿಳಿ ಏನಂತ ಹೇಳಿದರೆ, ನಿಮಗೆ ಒಂದು ಹತ್ತು ಹದಿನೈದು ದಿನದ ಹಿಂದೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಮ್ಮ ಮಲ್ಲಿಗೆ ಗಿಡಗಳಿಗೆ ಕ್ಯಾಲ್ಶಿಯಂನ ತುಂಬ ಅಗತ್ಯ. ಗಿಡಗಳಿಗೆ ಕ್ಯಾಲ್ಶಿಯಮನ್ನು ಹೆಚ್ಚಿಸುವಂತಹ ಒಂದು ಗೊಬ್ಬರ ಅಂತ ನಿಮಗೆ ತಿಳಿಸಿದೆ ಸ್ನೇಹಿತರೆ. ಅದೇ ಇದು. ಏನು ಚಿಪ್ಪು ಥರ ಇತ್ತು, ಸುಣ್ಣವನ್ನು ಹಾಕಿದ್ದೆ ನನ್ನ ಮಲ್ಲಿಗೆ ಗಿಡಗಳಿಗೆ, ಅದು ಚಿಪ್ಪು ಥರ ಇತ್ತು. ಅದು ಏನು ನೀರಿನ ಜೊತೆ, ಅಂದರೆ ಮಳೆ ನೀರಿನ ಜೊತೆ ಮಿಕ್ಸ್ ಆಗಿ ಕರಗಿ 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 ಈಗ ಅದು ಪೌಡ್ರ್ ಆಗ್ತಾ ಬಂದಿದೆ ಸ್ನೇಹಿತರೆ. ನೋಡಬಹುದು, ಪ್ರತಿಯೊಂದು ಗಿಡದಲ್ಲೂ ಕೂಡ ಇದೆ. ಇದನ್ನು ನಾನು ಏನಕ್ಕೆ ಹಾಕಿದೆ ಅಂತ ಹೇಳಿದರೆ, ಒಂದು ನಮ್ಮ ಗಿಡದಲ್ಲಿ ಕ್ಯಾಲ್ಶಿಯಂನ, ಇವಾಗ ಮಳೆಗಾಲದಲ್ಲಿ ಕ್ಯಾಲ್ಶಿಯಂನ ಕೊರತೆ ಕಡಿಮೆ ಇರ್ತದೆ. ಆ ಕ್ಯಾಲ್ಶಿಯಮನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಒಂದು ಏನು ಈ ಸುಣ್ಣವನ್ನು ಹಾಕಿದೆ. ಹಾಗೆಯೇ ನಮ್ಮ ಮಣ್ಣಿನಲ್ಲಿ ಫಂಗಸ್ ಆಗಿರ್ಬೋದು, ಈ ಸಣ್ಣ ಸಣ್ಣ ಏನು ಶಂಖ ಹುಳಗಳಾಗಿರ್ಬೋದು, ಅಥವಾ ಸಹಸ್ರಪದಿ ಉಂಟು ನೋಡಿ, ಅದೆಲ್ಲ ಈ ಸುಣ್ಣದಿಂದ ಸಾಯ್ತದೆ. ಹಾಗಾಗಿ ಈ ಸುಣ್ಣ ನಮ್ಮ ಮಣ್ಣಿನ ಜೊತೆ ಮಿಕ್ಸ್ ಆದರೆ ನಮಗೆ ನಮ್ಮ ಗಿಡದ ಬೆಳವಣಿಗೆಗೆ ತುಂಬ ಏನು ಉತ್ತಮ ಅಂತ ಹೇಳಬಹುದು. ನಾನು ನೋಡಿ ಪ್ರತಿಯೊಂದು ಗಿಡಗಳಿಗೂ ಹಾಕಿದ್ದೆ. ನೋಡಿ, ನನ್ನ ಪ್ರತಿಯೊಂದು ಗಿಡದಲ್ಲಿ ಕೂಡ ಈ ಸುಣ್ಣ ಕರಗಿ ಹೋಗಿದೆ. ಹಾಗಿದ್ರೆ ಇದನ್ನು ಹೀಗೇನೆ ಬಿಡೋದಾ, ಏನು ಮಾಡಬೇಕು, ನೆಕ್ಸ್ಟ್ ಯಾವ ಗೊಬ್ಬರ ಹಾಕಬೇಕು, ಯಾವ ರೀತಿ ಆರೈಕೆ ಮಾಡಬೇಕು ಅಂತ ಹೇಳಿ ಕೂಡ ತಿಳಿಸ್ತೇನೆ. ಫಸ್ಟ್ ನಾನು ಎಲ್ಲ ಗಿಡದಲ್ಲೂ ಕೂಡ ನಾನು ತೋರಿಸ್ತೇನೆ. ಸುಮಾರು ಜನ ನನಗೆ ಹೇಳಿದರು, ಮೇಡಮ್ ನೀವು ಹಾಕಿದ ನಂತರ ನಮ್ಮ ಗಿಡಗಳಿಗೂ ಹಾಕಿದ್ದೇವೆ ಅಂತ ಹೇಳಿ. ಬಟ್ ಒಂದು ಸಲ ಅವರಿಗೂ ಒಂದು ಖುಷಿ ಆಗುತ್ತಲ್ಲ, ಅಂದರೆ ನಾನು ಹೇಗೆ ಹಾಕು ಹಾಕುವ ವಿಡಿಯೋವನ್ನು ತೋರಿಸಿದೆ, ಅಂದರೆ ಈ ಚಿಪ್ಪನ್ನು, ಸುಣ್ಣದ ಚಿಪ್ಪನ್ನು ಹಾಕುವ ವಿಡಿಯೋ ತೋರಿಸಿದ್ದೇನೆ. ಬಟ್ ಅದನ್ನು ಅದರ ನಂತರ, ಅದು ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಅಂತ ಹೇಳಿ ನಿಮಗೆ ನಾನು ತೋರಿಸಲಿಲ್ಲ. ಕಾರಣ ಏನಂತ ಹೇಳಿದರೆ ಮಳೆ ಇತ್ತು ಒಂದು, ಎರಡನೇದಾಗಿ ನಾನು ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೆ. ಆದರೆ ಇವಾಗ ಮಳೆ ಕಡಿಮೆ ಆಯಿತು, ಪ್ಲಾಸ್ಟಿಕ್ ಕವರನ್ನು ನಾನು ತೆಗೆದಿದ್ದೇನೆ, ಕಂಪ್ಲೀಟಾಗಿ ತೆಗೆದಿದ್ದೇನೆ, ಈಗ ಹಾಕೋದಿಲ್ಲ ಸ್ನೇಹಿತರೆ. ನನ್ನ ಕೆಲವೊಂದು ಕಾಂಡದಿಂದಲೇ ಗಿಡದಲ್ಲಿ ಹೊಸ ಹೊಸ ಚಿಗುರು ಬರ್ತಾ ಉಂಟು. ಹಾಗಾಗಿ ನಾನು ಪ್ಲಾಸ್ಟಿಕ್ ಕವರನ್ನು ತೆಗೆದಿದ್ದೇನೆ. ಇನ್ನೂ ಅಷ್ಟೊಂದು ತೀರಾ ಮಳೆ ಬರಲಿಕ್ಕಿಲ್ಲ ಅಂತ, ಒಂದು ವೇಳೆ ಬಂದರೆ ಇಮಿಡಿಯೇಟಾಗಿ ನಾನು ಹಾಕ್ತೇನೆ, ಏನು ತೊಂದರೆ ಇಲ್ಲ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದು ಗಿಡದಲ್ಲೂ ಕೂಡ ಸುಣ್ಣ ಕರಗಿ ಹೋಗಿದೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಮಳೆ ಕಡಿಮೆ ಆಗಿದೆ. ಸೊ ನಾವೀಗ ಗಿಡಗಳಿಗೆ ಗೊಬ್ಬರ ಹಾಕೋದು ತುಂಬ ಅಗತ್ಯ. ಅಂದರೆ ಮುಂಬರುವ ದಿನಗಳಲ್ಲಿ ಇನ್ನು ಸೀಸನ್ ಸ್ಟಾರ್ಟ್ ಆಗ್ತದೆ, ಹೂವಾಗುವಂಥದ್ದು ಆಗಿರ್ಬೋದು ಅಥವಾ ಹಬ್ಬಗಳಾಗಿರ್ಬೋದು, ಎಲ್ಲ ನಮಗೆ ಸ್ಟಾರ್ಟ್ ಆಗ್ತದೆ. ಆ ಹಬ್ಬಗಳಲ್ಲಿ ಎಲ್ಲ ನಮಗೆ ಏನು ಹೂ ಸಿಗಬೇಕಾದ್ರೆ ಆರೈಕೆ ಅನ್ನುವಂಥದ್ದು ಈಗಿಂದಲೇ ನಾವು ಸ್ಟಾರ್ಟ್ ಮಾಡಬೇಕು. ಏನು ಇವಾಗ ಗೌರಿ ಹಬ್ಬ ಆಗಿರ್ಬೋದು ಅಥವಾ ಚೌತಿ ಹಬ್ಬ ಆಗಿರ್ಬೋದು ಅಥವಾ ಇನ್ನು ಮುಂಬರುವ ದಿನಗಳಲ್ಲಿ ಅಷ್ಟಮಿ ಬರ್ತದೆ. ಆವಾಗೆಲ್ಲ ಅಷ್ಟಮಿ ಬರುವುದಕ್ಕಿಂತ ಒಂದು ವಾರಕ್ಕಿಂತ ಮುನ್ ಮೊದಲು ಸ್ಪ್ರೇ ಗೊಬ್ಬರಗಳನ್ನು ಹಾಕಿದರೆ ಖಂಡಿತವಾಗಿ ಹೂವಾಗೋದಿಲ್ಲ. ಅದಕ್ಕೋಸ್ಕರ ನಾವು ಈಗಿಂದೀಗಲೇ ನಾವು ಗೊಬ್ಬರ ಹಾಕಿ ಆಗಿರ್ಬೋದು, ಸ್ಪ್ರೇಗಳ ಆಗಿರ್ಬೋದು ಅಥವಾ ಆರೈಕೆ ಆಗಿರ್ಬೋದು, ಇದನ್ನೆಲ್ಲ ನಾವು ಮಾಡ್ತಾ ಹೋದರೆ ಖಂಡಿತ ನಮಗೆ ಒಂದು ದಿನ ಒಳ್ಳೆಯ ರಿಸಲ್ಟ್ ಸಿಗ್ತದೆ ಸ್ನೇಹಿತರೆ. ನೋಡಿ, ಇಲ್ಲಿ ನಾನೇನು ಮಾಡಿದೆ ಅಂತ ಹೇಳಿದರೆ, ಇವಾಗ ಪ್ರತಿ ಒಂದು ಗಿಡದ ಮಣ್ಣನ್ನು ನಾನು ಸಡಿಲಗೊಳಿಸ್ತಾ ಇದ್ದೇನೆ. ಏನಕ್ಕೆ ಅಂತ ಹೇಳಿದರೆ, ಇವಾಗ ನಾವು ಅರೌಂಡ್ ನಾವು ಮಳೆ ಬರುವುದಕ್ಕಿಂತ ಮೊದಲು ಒಳ್ಳೆ ಗೊಬ್ಬರ ಹಾಕಿದ್ವಿ, ಮಳೆ ಬಂದ ನಂತರ ನಾವು ಕಾಂಪೋಸ್ಟನ್ನು ಹಾಕಿದ್ವಿ. ಕಾಂಪೋಸ್ಟ್ ಹಾಕಿ ನಾನು ಮಣ್ಣು ಮುಚ್ಚಿ ಬಿಟ್ಟಿದ್ದೆ. ನಂತರ ನಾನಿಲ್ಲಿ ಏನು ಸುಣ್ಣದ ಚಿಪ್ಪನ್ನು ಹಾಕಿದ್ದೆ, ಅದು ನಾನು ಮೇಲ್ಭಾಗಕ್ಕೆ ಹಾಕಿದ್ದೆ, ಎಲ್ಲೂ ಕೂಡ ನಾನು ಮಣ್ಣನ್ನು ಬಿಡಿಸಲಿಲ್ಲ. ಆದರೆ ಮಣ್ಣು ಬಿಡಿಸದೇ ಇರೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ, ಮಳೆ ನೀರು ಬಿದ್ದು ಬಿದ್ದು ಆ ಮಣ್ಣುಗಳು ಅಲ್ಲೇ ಗಟ್ಟಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಅಂಟು ಅಂಟಾಗಲಿಕ್ಕೆ, ಗಟ್ಟಿ ಆಗಲಿಕ್ಕೆಲ್ಲ ಸ್ಟಾರ್ಟ್ ಆಗ್ತದೆ. ಆ ಕಾರಣಕ್ಕೋಸ್ಕರ ನಾವೇನು ಮಾಡಬೇಕಂತ ಹೇಳಿದರೆ ಮಣ್ಣನ್ನು ಸಡಿಲಗೊಳಿಸಬೇಕು. ಮಣ್ಣನ್ನು ಸಡಿಲಗೊಳಿಸೋದು ಫಸ್ಟ್ ಸ್ಟೆಪ್ ನಮ್ಮ ಮಲ್ಲಿಗೆ ಗಿಡದ ಆರೈಕೆಯಲ್ಲಿ, ಅದು ಒಂದು ಮೊದಲ ಸ್ಟೆಪ್ ಅಂತಲೇ ಹೇಳಬಹುದು. ನೀಟಾಗಿ ಮಣ್ಣಿನ ಬುಡವನ್ನು ಬಿಡಿಸಬೇಕು, ಡೀಪಾಗಿ ಬಿಡಿಸ್ಬೇಕಂತ ಏನಿಲ್ಲ, ಮೇಲ್ಭಾಗವನ್ನು ಬಿಡಿಸಿದರೆ ಸಾಕಾಗ್ತದೆ ಸ್ನೇಹಿತರೆ. ಬಿಡಿಸ್ತಾ ಹೋದಾಗೇನೆ ಈ ಸುಣ್ಣ ಮತ್ತು ಮಣ್ಣು ಮತ್ತು ನಮ್ಮ ಗಿಡದಲ್ಲಿದ್ದಂತಹ ಕಾಂಪೋಸ್ಟ್ ಆಗಿರ್ಬೋದು, ಗೊಬ್ಬರಗಳಾಗಿರ್ಬೋದು ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು, ಒಂದಕ್ಕೊಂದು ಹೊಂದ್ಕೊಳ್ಬೇಕು. ಆ ರೀತಿಯಾಗಿ ನಾವು ಅದನ್ನೆಲ್ಲ ಅದರ ಚೆನ್ನಾಗಿ ಬುಡವನ್ನು ಬಿಡಿಸ್ಬೇಕು. ಬುಡಿ ಬುಡವನ್ನು ಬಿಡಿಸಿದ ನಂತರ ಗೊಬ್ಬರವನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಗೊಬ್ಬರ ಆಗಿರ್ಬೋದು, ಗೊಬ್ಬರ ಮತ್ತು ನಾವೇನು ಜಾಸ್ತಿ ಇವಾಗ ಲಿಕ್ವಿಡಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ನಿಮಗೆ ಅಷ್ಟು ಧೈರ್ಯ ಇದ್ದರೆ ಹಾಕಬಹುದು, ಹಾಕಬಾರ್ದು ಅಂತ ಏನಿಲ್ಲ. ಬಟ್ ಹಾಕಿ ಮಳೆ ಬಂದರೆ ಅದೆಲ್ಲ ನೀರಿನ ಜೊತೆ ಮಿಕ್ಸ್ ಆಗಿ ಜ್ಯೂಸಿ ಟೈಪಾಗಿ ಹೊರಗಡೆ ಹೋಗಿ ನಮಗೆ ಏನು ಅದರಿಂದ ಫಲ ಸಿಗುವುದಿಲ್ಲ. ಹಾಗಾಗಿ ನಾನು ಹೇಳೋದು, ಫಸ್ಟಾಗಿ ನಾವು ಈ ರೀತಿಯಾಗಿ ಮಣ್ಣು ಬಿಡಿಸಬೇಕು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಇದಕ್ಕೆ ಪ್ಲಾಸ್ಟಿಕ್ ಕವರ್ ಹಾಕಿದ್ದೆ. ಹಾಗಾಗಿ ನಾನು ಹಾಕಿದಂತಹ ಗೊಬ್ಬರಗಳಾಗಿರ್ಬೋದು, ಕಾಂಪೋಸ್ಟ್ ಆಗಿರ್ಬೋದು, ಗಿಡದಲ್ಲಿ ಹಾಗೇನೇ ಇದೆ, ಒಂಚೂರು ವೇಸ್ಟ್ ಆಗಲಿಲ್ಲ. ನೋಡಿ ಸ್ನೇಹಿತರೆ, ಮಣ್ಣು ಹೇಗೆ ಕಪ್ ಕಪ್ಪಾಗಿದೆ ನೋಡಿ, ಸ್ವಲ್ಪ ಗಟ್ಟಿ ಆಗಿದೆ ಬುಡ. ಅಂದರೆ ನಾನು ಮಣ್ಣು ಬಿಡಿಸದೆ ಸರಿ ಸುಮಾರು ಒಂದು ಎರಡು ಎರಡೂವರೆ ತಿಂಗಳಾಯಿತು. ನಾನು ಮೇಯಲ್ಲಿ ಮಣ್ಣು ಈ ರೀತಿ ಸಡಿಲಗೊಳಿಸಿ ಗೊಬ್ಬರ ಹಾಕಿದ್ದು, ಅದೇ ಲಾಸ್ಟ್. ಅಂದರೆ ಮೇ ಹತ್ತು ಹದಿನೈದು ತಾರೀಕಿನ ಒಳಗೆ ಈ ರೀತಿಯಾಗಿ ಮಣ್ಣು ಸಡಿಲಗೊಳಿಸಿ ಗೊಬ್ಬರ ಹಾಕಿದ್ದೆ. ಆಮೇಲೆ ಸ್ಟಾರ್ಟ್ ಆದಂತಹ ಮಳೆಯಿಂದಾಗಿ ನಾನು ಈ ರೀತಿಯ ಒಂದು ಏನು ಕೆಲಸವನ್ನು ಮಲ್ಲಿಗೆ ಗಿಡದಲ್ಲಿ ಮಾಡಲೇ ಇಲ್ಲ, ಇವತ್ತೇ ಮಾಡೋದು. ಇದು ನಮಗೆ ಫಸ್ಟ್ ಸ್ಟೆಪ್. ಈ ರೀತಿಯಾಗಿ ನಮಗೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಆಗ ಹೇಳಿದಾಗೇ ಒಂದು ಮಣ್ಣು ಸಡಿಲಗೊಳ್ತದೆ, ಮತ್ತು ಬೇರು ಸಡಿಲವಾಗಿ ಬೆಳೆದು ಅಂದರೆ ಪೂರ್ತಿ ನಮ್ಮ ಪಾಟಿ ಫುಲ್ ಸ್ಪ್ರೆಡ್ ಆಗಿ ನಮ್ಮ ಗಿಡ ಬೇಗ ಬೆಳೀಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಹಾಗಾಗಿ ಈ ರೀತಿ ಒಂದು ಮಾಡೋದು ತುಂಬ ಉತ್ತಮ ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ನಾನು ಇದೇ ರೀತಿ ಮಾಡೋದು. ಹಾಗೆಯೇ ನಾನೇನು ಮಲ್ಲಿಗೆ ಕೃಷಿಯಲ್ಲಿ ಮಾಡ್ತೇನೆ ನೋಡಿ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಅದು ಬಿಟ್ಟು ನಾನು ಬೇರೆ ಏನನ್ನು ನಿಮಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ನೀವೇ ನೋಡಬಹುದು ಪ್ಲಾ ನನ್ನ ಗಿಡದ ಬುಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸುಮಾರು ಗಿಡಗಳನ್ನು ಕಳ್ಕೊಂಡೆ ಸ್ನೇಹಿತರೆ. ಅದನ್ನೆಲ್ಲ ಎನಿಸುವಾಗ ತುಂಬ ಬೇಜಾರು ಅಂತ ಅನಿಸ್ತದೆ. ಬಟ್ ಏನು ಮಾಡಲಿಕ್ಕೆ ಆಗೋದಿಲ್ಲ, ಇದ್ದದ್ರಲ್ಲಿ ಖುಷಿಯನ್ನು ಪಡುವ. ನೆಕ್ಸ್ಟ್ ನಾನು ಸ್ವಲ್ಪ ಹೊಸ ಗಿಡಗಳನ್ನು ಮಾಡಿದೆ ಸ್ನೇಹಿತರೆ, ಅದನ್ನು ಕೂಡ ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ಮಣ್ಣನ್ನೆಲ್ಲ ಸಡಿಲಗೊಳಿಸಿ, ಮಣ್ಣನ್ನೆಲ್ಲ ಬಿಡಿಸಿ, ಗಿಡದಲ್ಲಿದ್ದಂತಹ ಕಸಗಡ್ಡೆಗಳನ್ನು ತೆಗೆದ ನಂತರ ನಾನು ಗಿಡಗಳಿಗೆ ಕಾಂಪೋಸ್ಟನ್ನು ಹಾಕಿದೆ. ಈ ಕಾಂಪೋಸ್ಟ್ ಹಾಕುವ ವಿಡಿಯೋವನ್ನು ನಿಮಗೆ ತೋರಿಸೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ, ಕಾಂಪೋಸ್ಟ್ ಹಾಕುವ ವಿಡಿಯೋವನ್ನು ಆಲ್ರೆಡಿಯಾಗಿ ನಾನು ಅಪ್ಲೋಡ್ ಮಾಡಿದ್ದೆ. ಬಟ್ ಅದು ನನ್ನ ಗಿಡಗಳಿಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ಪ್ರತಿಯೊಂದು ಗಿಡದಲ್ಲೂ ಹೊಸ ಚಿಗುರನ್ನು ಇಟ್ಟಿದೆ. ಅದು ಹೇಗಿದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ನನಗೆ ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಹಾಗೆಯೇ ನನ್ನ ಗಿಡದಲ್ಲಿ ಎರೆಹುಳ ಜಾಸ್ತಿ ಆಗಿದೆ, ಎರೆಹುಳ ಉತ್ಪತ್ತಿ ಆಗ್ತಾ ಉಂಟು. ಹಾಗಾಗಿ ಇನ್ನೂ ಸ್ವಲ್ಪ ಎರೆಹುಳ ಜಾಸ್ತಿ ಆಗಲಿ ಅನ್ನುವ ಕಾರಣಕ್ಕೋಸ್ಕರ ನಾನು ಕಾಂಪೋಸ್ಟನ್ನು ಹಾಕಿದೆ. ಕಾಂಪೋಸ್ಟ್ ಹಾಕಿ ಇನ್ನೊಂದು ಹದಿನೈದು ದಿನ ಬಿಟ್ಟು ನಾನು ಗೊಬ್ಬರವನ್ನು ಹಾಕ್ತೇನೆ. ಅದು ಯಾವುದು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೇನೆ. ಯಾಕಂತ ಹೇಳಿದರೆ ಇವಾಗ ಎರೆಹುಳ ಜಾಸ್ತಿ ಆಗಿದೆ ನನ್ನ ಗಿಡದಲ್ಲಿ. ಅದು ಎರೆಹುಳ ನಮ್ಮ ಮಲ್ಲಿಗೆ ಗಿಡಗಳಿಗೆ ಜಾಸ್ತಿ ಆಗಬೇಕು. ನಮ್ಮ ಗಿಡಗಳಿಗೆ ಬೇಕಾದಂತಹ ಪೌಷ್ಟಿಕಾಂಶಗಳನ್ನು ಅದು ಬೇಕಾದಷ್ಟು ನಮ್ಮ ಗಿಡಗಳಿಗೆ ನೀಡ್ತದೆ. ಹಾಗಾಗಿ ನಾನು ಈ ಬಾರಿ ಕೂಡ ನಾನು ಕಾಂಪೋಸ್ಟನ್ನು ಹಾಕಿದೆ. ನೀವು ನಿಮಗೆ ಕಾಂಪೋಸ್ಟ್ ಬೇಡ ಅಂತ ಇದ್ದರೆ ನೀವು ಅನ್ನಪೂರ್ಣ ಹಾಕ್ಬೋದು, ಅಥವಾ ಹಟ್ಟಿ ಗೊಬ್ಬರ, ಪುಡಿ ಹಟ್ಟಿ ಗೊಬ್ಬರ ಇದ್ದರೆ ಹಾಕಿ, ಹಸಿ ಹಟ್ಟಿ ಗೊಬ್ಬರ ಹಾಕಬೇಡಿ. ನೆಕ್ಸ್ಟ್ ನಾನು ಯಾವ ಗೊಬ್ಬರ ಹಾಕ್ತೇನೆ ಅಂತ ಹೇಳಿ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ನಾನು ಬುಡವನ್ನು ಬಿಡಿಸಿ ಕಾಂಪೋಸ್ಟ್ ಹಾಕಿದ ನಂತರ ಅಲ್ಲಿಗೆ ಮಣ್ಣು ಮುಚ್ಚಿ ಬಿಟ್ಟಿದ್ದೇನೆ, ಮತ್ತೆ ಏನು ಕೂಡ ಹಾಕಲಿಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇಲ್ಲಿ ನಾನಿವಾಗ ಗಿಡಗಳನ್ನು ನೆಡ್ತಾ ಇದ್ದೇನೆ. ಆದರೆ ಈವಾಗ ಹೊಸ ಮಲ್ಲಿಗೆ ಗಿಡಗಳನ್ನು ನೆಡುವಂತಹ ಸಮಯ ಅಲ್ಲ ಸ್ನೇಹಿತರೆ. ಬಟ್ ನನಗೆ ನೆಡುವಂತಹ ಒಂದು ಏನು ನೆಡಲೇಬೇಕಾಯಿತು. ಕಾರಣ ಏನಂತ ಹೇಳಿದರೆ, ನನ್ನ ಕೆಲವೊಂದು ಪಾಟಲ್ಲಿ ಗಿಡಗಳಿದ್ದವು, ಅವುಗಳನ್ನು ನನಗೆ ಏನು ಮಣ್ಣೆಲ್ಲ ಮಿಕ್ಸ್ ಮಾಡುವಾಗ, ನಾನು ಆಗ ಹೇಳಿದಾಗೇ ಬುಡ ಎಲ್ಲ ಬಿಡಿಸುವಾಗ ಆ ಗಿಡಗಳಿಗೆಲ್ಲ ಕೆಲವೊಂದು ಗಿಡಗಳಿಗೆ ಡ್ಯಾಮೇಜ್ ಆಗ್ತದೆ ಅಂತ ಹೇಳಿ ನಾನು ಆ ಗಿಡಗಳನ್ನೆಲ್ಲ ತೆಗೆದೆ. ಜಸ್ಟ್ ಅದು ಚಿಗುರು ಬರುವುದು ಮಾತ್ರ. ಆದರೆ ಪರವಾಗಿಲ್ಲ, ನನಗೆ ಅದರ ಆರೈಕೆ ಹೇಗೆ ಮಾಡಬೇಕು ಅಂತ ಹೇಳಿ ನನಗೆ ಅದರ ಬಗ್ಗೆ ಖಂಡಿತವಾಗಿ ಗೊತ್ತಿದೆ. ಅಂದರೆ ಒಂದು ತಕ್ಕ ಮಟ್ಟಿಗೆ ಗೊತ್ತುಂಟು ಸ್ನೇಹಿತರೆ. ಆ ಗಿಡಗಳನ್ನು ನಾನು ಏನು ಮೇಲೆ ತರ್ತೇನೆ ಅಂತ ಹೇಳಿ ನನಗೆ ಭರವಸೆ ಇದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಗಿಡಗಳನ್ನು ನೆಡ್ತಾ ಇದ್ದೇನೆ. ಆದರೆ ನೀವು ಯಾರು ಕೂಡ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ನಡಿ, ಇಲ್ಲ ಅಂದರೆ ಈ ಸಂದರ್ಭದಲ್ಲಿ ನಡೋದು ಬೇಡ. ಹೇಗೂ ನೀವು ಇಷ್ಟು ಟೈಮ್ ವೇಟ್ ಮಾಡಿದರೆ ಸೆಪ್ಟೆಂಬರ್ ನಂತರ ನೀವು ಮಲ್ಲಿಗೆ ಗಿಡಗಳನ್ನು ನೆಡಿ ಸ್ನೇಹಿತರೆ. ಆದರೆ ನಾನು ಹೇಗೆ ನೆಡ್ತೇನೆ, ನಾನಾದರೆ ಹೇಗೆ ಆರೈಕೆ ಮಾಡ್ತೇನೆ ಅಂತ ಹೇಳಿ ಖಂಡಿತ ನಿಮಗೆ ದಿನ ಹೋಗ್ತಾ ಇದ್ದಾಗೇ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಇಲ್ಲಿ ನಾನು ಸಣ್ಣ ಗ್ರೋ ಬ್ಯಾಗಲ್ಲಿ ಗಿಡಗಳನ್ನು ನೆಡ್ತಾ ಇದ್ದೇನೆ. ನೋಡಬಹುದು ನೀವು, ತುಂಬ ಚೆನ್ನಾಗಿ ಬೇರು ಬಂದಿದೆ ಸ್ನೇಹಿತರೆ. ಇವಾಗ ಹೊಸ ಹೊಸ ಚಿಗುರುಗಳು ಬರುವುದು ಕಡಿಮೆ, ಆದರೆ ಬೇರುಗಳು ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ನನ್ನ ಹಾಳಾದಂತಹ ಗಿಡ ಎಲ್ಲ ಇತ್ತು ನೋಡಿ, ಒಣಗಿದಂತಹ ಗಿಡ, ಆ ಗಿಡಗಳನ್ನು ಬಿಸಾಡಿ ಆ ಮಣ್ಣುಗಳನ್ನು ಹಾಗೆಯೇ ನಾನು ತೆಗೆದಿಟ್ಟಿದ್ದೆ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ಅದರಲ್ಲಿ ಗೊಬ್ಬರ ತುಂಬ ಜಾಸ್ತಿ ಇತ್ತು ಮತ್ತು ಒಳ್ಳೆ ಮಣ್ಣು, ಹಾಗಾಗಿ ನಾನು ಅದನ್ನು ಬಿಸಾಡಲಿಲ್ಲ, ಅದನ್ನು ನಾನು ಹಾಗೆಯೇ ಸ್ಟೋರ್ ಮಾಡಿಟ್ಟಿದ್ದೆ. ಅದೇ ಮಣ್ಣನ್ನು ಗ್ರೋ ಬ್ಯಾಗಿಗೆ, ಸಣ್ಣ ಗ್ರೋ ಬ್ಯಾಗಿಗೆ ಎಷ್ಟು ಬೇಕೋ ಅಷ್ಟು ತುಂಬಿಸಿ, ಅಂದರೆ ಒಂದು ಅರ್ಧ ಗ್ರೋ ಬ್ಯಾಗ್ ಮಣ್ಣು ತುಂಬಿಸಿ ಅದರಲ್ಲಿ ಗಿಡವನ್ನು ನೆಟ್ಟು ಅದರ ಮೇಲೆ ಮತ್ತೆ ಮಣ್ಣು ಮುಚ್ಚಿ ಒಂದು ಎರಡು ಮೂರು ಬಾರಿ ಈ ರೀತಿ ಗ್ರೋ ಬ್ಯಾಗನ್ನು ನೆಲಕ್ಕೆ ಟ್ಯಾಪ್ ಟ್ಯಾಪ್ ಮಾಡಿ ಗ್ರೋ ಬ್ಯಾಗನ್ನು ಇಡ್ತಾ ಇದ್ದೇನೆ ಸ್ನೇಹಿತರೆ. ಈ ರೀತಿ ಟ್ಯಾಪ್ ಟ್ಯಾಪ್ ಏನಕ್ಕೆ ಮಾಡೋದಂತ ಹೇಳಿದರೆ, ಗ್ರೋ ಬ್ಯಾಗಲ್ಲಿ ಮಣ್ಣುಗಳು ಒಂದೇ ಲೆಕ್ಕ ಕೂರಬೇಕು, ಎಲ್ಲೂ ಕೂಡ ಗ್ಯಾಪ್ ಇರಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ನಾವು ಟ್ಯಾಪ್ ಟ್ಯಾಪ್ ಮಾಡ್ತಾ ಹೋಗೋದು ಸ್ನೇಹಿತರೆ. ಬಟ್ ನಾನಿಲ್ಲಿ ಇವತ್ತು ಸುಮಾರು ಒಂದು ಹತ್ತು ಹನ್ನೆರಡು ಹನ್ನೆರಡು ಹದಿನೈದೇನ ಹನ್ನೆರಡು ಕಾಣಬೇಕು, ಹನ್ನೆರಡು ಅಥವಾ ಹದಿನೈದರ ಒಳಗೆ ನಾನು ಗಿಡಗಳನ್ನು ನೆಟ್ಟಿದ್ದೇನೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಗಿಡಗಳನ್ನು ನೆಟ್ಟಿದ್ದೇನೆ. ಬಟ್ ಗಿಡದ ಬೇರುಗಳು ಚೆನ್ನಾಗಿದೆ. ಒಂದು ಎರಡು ಗಿಡದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಚಿಗುರು ಬಂದಿದೆ, ಅದು ಬಿಟ್ಟರೆ ಖಾಲಿ ಎಲೆ ಮಾತ್ರ ಉಂಟು ಸ್ನೇಹಿತರೆ. ಬಟ್ ಏನಂತ ಹೇಳಿದರೆ ಇವಾಗ ಮಳೆ ಅಲ್ಲ, ಹಾಗಾಗಿ ನಮಗೆ ಗಿಡದಲ್ಲಿ ಚಿಗುರು ಬರುವುದಿಲ್ಲ ಸ್ನೇಹಿತರೆ. ಬಟ್ ಇದನ್ನು ಹೇಗಾದರೂ ನಾನು ಮಾಡಿ ಹೊಸ ಚಿಗುರು ಅದರಲ್ಲಿ ಬರೆಸಿ ಗಿಡವನ್ನು ಮೇಲೆ ತರ್ತೇನಂತ ಹೇಳುವ ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಗಿಡಗಳನ್ನು ನೆಟ್ಟಿದ್ದೇನೆ ಸ್ನೇಹಿತರೆ. ನಾನು ಆಗ ಹೇಳಿದಾಗೇನೆ, ನೀವು ಈ ಸಂದರ್ಭದಲ್ಲಿ ಈ ಸಾಹಸಕ್ಕೆ ಕೈ ಹಾಕಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ಮಳೆ ಯಾವಾಗ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ತೀರಾ ಮಳೆ ಬಂದರೆ ನೀರೆಲ್ಲ ನಿಂತರೆ ತುಂಬ ಕಷ್ಟ ಒಂದು, ಮತ್ತು ಇಷ್ಟು ಸಣ್ಣ ಗಿಡಗಳಿಗೆ ಜಾಸ್ತಿ ಮಳೆ ನೀರು ಬೀಳಬಾರ್ದು. ನಾನೇನು ಮಾಡ್ತೇನೆ ಜಾಸ್ತಿ ಮಳೆ ಬಂದರೆ ಅಂತ ಹೇಳಿ ಖಂಡಿತ ನಿಮಗೆ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಬಟ್ ಇವಾಗ ನಾನು ಹೊರಗಡೆ ಇಟ್ಟಿದ್ದೇನೆ. ಕಾರಣ ಏನಂತ ಹೇಳಿದರೆ ಇವಾಗ ಚೆನ್ನಾಗಿ ಬಿಸಿಲಿದೆ, ಬಟ್ ಸಿ ಬಿಸಿಲಿಗೆ ಸ್ವಲ್ಪ ಒಣಗಲಿ ಅಂತ ಹೇಳಿ ನಾನು ಏನು ಹೊರಗಡೆ ನೆಟ್ಟಿದ್ದೇನೆ, ಏನು ಒಳಗೆಲ್ಲ ಇಡಲಿಲ್ಲ. ನೆಕ್ಸ್ಟ್ ಇದಕ್ಕೆ ನಾನು ಗೊಬ್ಬರ ಹಾಕ್ತೇನೆ, ಯಾವ ರೀತಿಯ ಗೊಬ್ಬರ ಹಾಕ್ತೇನೆ, ಯಾವ ರೀತಿ ಆರೈಕೆ ಮಾಡ್ತೇನೆ, ಈ ಗಿಡವನ್ನು ನಾನು ಹೇಗೆ ಬೆಳೆಸ್ತೇನೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಈ ಗಿಡವನ್ನು ಯಾರೂ ಕೇಳಬೇಡಿ, ಇದು ನನಗೇನೆ ಬೇಕು. ಯಾಕಂತ ಹೇಳಿದರೆ ನೀವು ನೋಡಿರ್ಬೋದು, ಸುಮಾರು ಗಿಡಗಳನ್ನು ನಾನು ಕಳ್ಕೊಂಡಿದ್ದೇನೆ ಸ್ನೇಹಿತರೆ. ನಾನು ಮೂವತ್ತು ಗಿಡಕ್ಕಿಂತಲೂ ನಾನು ಅಧಿಕ ಗಿಡಗಳನ್ನು ನಾನು ಕಳ್ಕೊಂಡಿದ್ದೇನೆ.
ಅದರ ನೋವು ನನಗೆ ಇವಾಗಲೂ ಉಂಟು ಸ್ನೇಹಿತರೆ. ಯಾಕಂತ ಹೇಳಿದರೆ ತುಂಬ ಚೆನ್ನಾಗಿದ್ದಂತಹ ಗಿಡಗಳು ಕಳ್ಕೊಂಡೆ ನಾನು. ಅದು ನನ್ನ ಒಂದು ಅನುಭವ. ಯಾಕಂತ ಹೇಳಿದರೆ ನಾನು ಯಾವ ಹಾಕುವಂತಹ ಗೊಬ್ಬರದಲ್ಲಾಗಿರ್ಬೋದು ಅಥವಾ ನಾನು ಮಾಡುವಂತಹ ಆರೈಕೆಯಲ್ಲಿ ಹೆಚ್ಚು ಕಡಿಮೆಯಾಗಿ ಗಿಡ ಹೋದದ್ದಲ್ಲ. ಒಂದು ನಾನೊಂದು ವಿಡಿಯೋದಲ್ಲಿ ತಿಳಿಸಿದೆ ನನ್ನ ಗಿಡ ಹಾಳಾಗಲಿಕ್ಕೆ ಕಾರಣ ಏನು ಅಂತ ಹೇಳಿ, ಅದೇ ಮೇನ್ ಕಾರಣ ಸ್ನೇಹಿತರೆ. ಬಟ್ ಏನು ಮಾಡಲಿಕ್ಕೆ ಆಗ ಆಗೋದಿಲ್ಲ. ಈಗ ಏನಿದೆ ನೋಡಿ ಪ್ರೆಸೆಂಟ್, ಆ ಗಿಡದ ಗಿಡವನ್ನು ಬೆಳೆಸಿ ನೆಕ್ಸ್ಟ್ ನಾನು ಸೀಸನಲ್ಲಿ ಅದರಲ್ಲಿ ನಾನು ಹೂ ಪಡಿಬೇಕು. ನನಗೀಗ ಒಂದು ಮಲ್ಲಿಗೆ ಕೃಷಿಯಲ್ಲಿ ದೊಡ್ಡ ಚಾಲೆಂಜ್ ಅಂದರೆ ಚಾಲೆಂಜ್, ಒಣಗಿ ಹೋದಂತಹ ಗಿಡದಲ್ಲಿ ಹೊಸ ಚಿಗುರನ್ನು ಬರೆಸಿ ಅದರಲ್ಲಿ ಹೂವನ್ನು ಪಡೆಯುವುದು, ಅದೊಂದು ನನಗೆ ದೊಡ್ಡ ಚಾಲೆಂಜ್ ಅಂತಲೇ ಆಗಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನೀವೇ ನೋಡ್ಬೋದು ಎಷ್ಟು ಹಾಳಾಗಿದೆ ಗಿಡಗಳು, ಅದು ನೋಡಲಿಕ್ಕೇ ನಮಗೆ ಮನಸ್ಸು ಬರುವುದಿಲ್ಲ. ನನಗೆ ಅಂತೂ ಮನಸ್ಸೇ ಇಲ್ಲ ಸ್ನೇಹಿತರೆ, ನನಗೆ ವೀಡಿಯೋ ಮಾಡಲಿಕ್ಕೂ ಮನಸ್ಸಿಲ್ಲ, ಅಷ್ಟು ಬೇಜಾರಂತ ಅನಿಸ್ತದೆ. ಎಷ್ಟು ಚೆನ್ನಾಗಿದ್ದಂತಹ ಗಿಡಗಳು ಎಷ್ಟೆಲ್ಲ ಹಾಳಾಗಿದೆ ಅಂತ. ಬಟ್ ಇವಾಗ ನನ್ನ ಫಸ್ಟ್ ಸ್ಟೆಪ್ಪು ಏನು, ಬುಡ ಬಿಡಿಸಿ ಮಣ್ಣನ್ನೆಲ್ಲ ಸಡಿಲಗೊಳಿಸಿ, ಮಣ್ಣ ಸಡಿಲಗೊಳಿಸಿ ಅದಕ್ಕೊಂದು ಕಾಂಪೋಸ್ಟ್ ಹಾಕಿ ಒಂದು ಎರೆಹುಳವನ್ನು ಇನ್ನೂ ಹೆಚ್ಚು ಮಾಡೋದು ಒಂದು ನನ್ನ ಫಸ್ಟ್ ಸ್ಟೆಪ್. ಇನ್ನು ನೆಕ್ಸ್ಟ್ ಯಾವ ಸ್ಟೆಪ್ಪು, ಯಾವ ಗೊಬ್ಬರ ಹಾಕ್ತೀನಿ, ಯಾವ ರೀತಿ ಅದನ್ನು ಆರೈಕೆ ಮಾಡ್ತೇನೆ ಅಂತ ಹೇಳಿ ನಾನು ದಿನ ಹೋಗ್ತಾ ಇದ್ದಾಗೆ ನಿಮಗೆ ನಾನು ಖಂಡಿತ ವೀಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಬಟ್ ನನ್ನ ಹಾರ್ಡ್ ವರ್ಕಿಂದ ಹೆಚ್ಚಿನ ಗಿಡದಲ್ಲಿ ಹೊಸ ಚಿಗುರು ಬಂದಿದೆ ಸ್ನೇಹಿತರೆ. ತುಂಬ ಕಷ್ಟಪಟ್ಟೆ ಸ್ನೇಹಿತರೆ, ಬೇರೆ ಬೇರೆ ರೀತಿಯ ಗೊಬ್ಬರಗಳನ್ನು ಹಾಕಿ ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಗಳನ್ನೆಲ್ಲ ಮಾಡಿ ನಾನು ಗಿಡದಲ್ಲಿ ಹೊಸ ಚಿಗುರು ಬಂದಿದೆ ಅಂತ ಹೇಳಬಹುದು. ಬಟ್ ಅದನ್ನು ನನಗೆ ಎಲ್ಲವನ್ನು ನಿಮ್ಮ ಜೊತೆ ನಾನು ಒಮ್ಮೆಲೆ ಶೇರ್ ಮಾಡೋದಿಲ್ಲ, ಅದರಿಂದ ನನಗೆ ಒಳ್ಳೆಯದಾದರೆ ಮಾತ್ರ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಇಲ್ಲಿ ನೋಡಿ, ನನಗೆ ಕಾಂಪೋಸ್ಟ್ ತುಂಬ ಚೆನ್ನಾಗಿ ನನ್ನ ಗಿಡಗಳಿಗೆ ವರ್ಕ್ ಆಗಿದೆ. ಅದು ಹಾಗಾಗಿ ನಾನು ನಿಮಗೆ ಮತ್ತೆ ಮತ್ತೆ ಅದನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಹೋಗ್ತೇನೆ, ಒಳ್ಳೆಯದಿದೆ ಹಾಕಿ ಅಂತ. ಯಾಕಂತ ಹೇಳಿದರೆ ಕಮ್ಮಿ ಬಜೆಟಲ್ಲಿ ನಮಗೆ ಅದು ಸಿಗುವಂಥದ್ದು. ಅರೌಂಡು ಐದು ಕೆ ಜಿಗೆ ನೂರು ರೂಪಾಯಿ. ನಮ್ಮ ಇಷ್ಟು ಗಿಡಗಳಿಗೆ ಒಂದು ನನ್ನ ಪ್ರಕಾರ ಒಂದು ಐದು ಹತ್ತು ಹದಿನೈದು ಕಿಲೋ ಕೆ ಜಿ ಬೇಕಾಗ್ಬೋದು. ಅಂದರೆ ಅದು ತುಂಬ ಪೌಡರ್ ರೂಪದಲ್ಲಿ ಇರ್ತದೆ, ಹಾಗಾಗಿ ನಮಗೆ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಕೆ ಜಿ ಬೇಕಾಗ್ತದೆ. ನಾನು ಹದಿನೈದು ಕೆ ಜಿ ತಂದು ನನ್ನ ಗಿಡಗಳಿಗೆ ಹಾಕಿದ್ದೇನೆ ಸ್ನೇಹಿತರೆ, ಮುನ್ನೂರು ರೂಪಾಯಿ ಕೊಟ್ಟು. ನನಗೆ ಅದೇನು ದೊಡ್ಡದಂತ ಅನ್ನಿಸ್ಲಿಲ್ಲ. ಯಾಕಂತೇಳಿದರೆ ಇವಾಗ ಬೇರೆ ಗೊಬ್ಬರ ತರುವುದಾದರೂ ಕಾಸ್ಟ್ಲಿ ಇದೆ. ಈಗ ಅನ್ನಪೂರ್ಣ ತರುವುದಾದರೂ ಅರೌಂಡು ಒಂದು ಸಾವಿರ ಚಿಲ್ಲರೆ ಏನೋ ಇದೆ ಸ್ನೇಹಿತರೆ. ನಾನು ಆವಾಗ ತರುವಾಗಲೇ ಒಂಬೈನೂರ ಐವತ್ತು ರೂಪಾಯಿ, ಒಂಬೈನೂರ ಅರವತ್ತು ರೂಪಾಯಿ ಏನೋ ಇತ್ತು. ಬಟ್ ಇವಾಗ ನಾನು ತರದೆ ಸರಿಸುಮಾರು ಒಂದು ವರ್ಷ ಆಯಿತು. ಬಟ್ ನೆಕ್ಸ್ಟ್ ತಂದಾಗ ನಿಮಗೆ ನಾನು ಖಂಡಿತ ಅದರ ಬಗ್ಗೆ ರಿವ್ಯೂ ಕೊಡ್ತೇನೆ, ಹೇಗಾಯಿತು ಅಂತ ಹೇಳಿ.
ಸ್ನೇಹಿತರೆ, ನಿಮ್ಮ ಗಿಡ ಹೇಗಿದೆ, ನೀವು ಯಾವ ಗೊಬ್ಬರ ಹಾಕ್ತೀರಿ, ಯಾವ ರೀತಿ ಆರೈಕೆ ಮಾಡ್ತೀರಿ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಸ್ನೇಹಿತರೆ, ನೀವು ಇದೇ ಕಾಂಪೋಸ್ಟ್ ಹಾಕಬೇಕಂತ ಏನಿಲ್ಲ, ನಾನು ಯಾವುದು ಹಾಕ್ತೇನೆ ಅದನ್ನು ನಿಮಗೆ ತಿಳಿಸಿದೆ. ಸ್ನೇಹಿತರೆ, ಮಲ್ಲಿಗೆ ಕೃಷಿ ಯಾರೆಲ್ಲ ಮಾಡ್ತಾ ಇದ್ದೀರಿ ಅವರು ಈವಾಗಲೇ ಸ್ಟಾರ್ಟ್ ಮಾಡಿ ಗಿಡದ ಆರೈಕೆ ಮಾಡಲಿಕ್ಕೆ. ಯಾವುದೇ ರೀತಿಯಲ್ಲಿ ನೀವು ಸ್ವಲ್ಪ ಆಲಸ್ಯವನ್ನು ತೋರಿಸಬೇಡಿ. ಏನಕ್ಕೆ ಅಂತ ಹೇಳಿದರೆ, ಇನ್ನು ಒಂದು ಈ ಒಂದು ಹದಿನೈದು ದಿನ ಹೋದರೆ ಸ್ನೇಹಿತರೆ, ಹದಿನೈದು ದಿನ ಕೂಡ ಇಲ್ಲ, ಇದೇ ತಿಂಗಳಲ್ಲಿ ನಮಗೆ ಏನು ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗುತ್ತೆ ಹಬ್ಬಗಳು. ಇಪ್ಪತ್ತಾರಕ್ಕೆ ಗೌರಿ ಹಬ್ಬ, ಇಪ್ಪತ್ತೇಳಕ್ಕೆ ಏನು ಚೌತಿ ಹಬ್ಬ ಎಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಇವಾಗಲೇ ಸ್ಟಾರ್ಟ್ ಮಾಡ್ತಾ ಹೋಗಿ ಸ್ನೇಹಿತರೆ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಟ್ಲೀಸ್ಟ್ ಈ ಒಂದು ಗೌರಿ ಹಬ್ಬದ ಸಂದರ್ಭದಲ್ಲಿ ಅಲ್ಲ ಅಂದರೂ ನೆಕ್ಸ್ಟ್ ನಿಮಗೆ ಏನು ಸೀಸನ್ ಬರುತ್ತೆ ಗೊತ್ತಾ, ನವರಾತ್ರಿಯಲ್ಲಿ. ನಮಗೆ ನವರಾತ್ರಿ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಆ ಸಂದರ್ಭದಲ್ಲಿ ನಮಗೆ ಹೂವಾಗಲೇಬೇಕು, ಏನೇ ಆಗಲಿ, ತಲೆ ಕೆಳಗೆ ಕಾಲ ಮೇಲೆ ಆದರೂ ಪರವಾಗಿಲ್ಲ, ಆ ಸಂದರ್ಭದಲ್ಲಿ ನಮಗೆ ಹೂವಾಗಲೇಬೇಕು. ಏನಕ್ಕೆ ಅಂತ ಹೇಳಿದರೆ ಆವಾಗ ಹೈ ಡಿಮ್ಯಾಂಡಲ್ಲಿರ್ತದೆ. ಅದಕ್ಕೋಸ್ಕರ ಹೇಳೋದು, ಇವಾಗ ಇವಾಗಲೇ ನೀವು ಸ್ಟಾರ್ಟ್ ಮಾಡಿ ಗಿಡದ ಆರೈಕೆ ಮಾಡಲಿಕ್ಕೆ. ಸ್ನೇಹಿತರೆ, I hope next ನಾನೊಂದು ಒಂದು ವಾರ ಬಿಟ್ಟು ಬೇರೆ ಗೊಬ್ಬರ ಹಾಕ್ತೇನೆ, ಅದು ಯಾವುದು ಅಂತ ಹೇಳಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಆಲ್ ಎನ್ನುವ ಬಟನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ಅದು ಆಲ್ ಎನ್ನುವ ಬಟನ್ ನೀವು ಪ್ರೆಸ್ ಮಾಡದೇ ಇದ್ದಲ್ಲಿ ನಿಮಗೆ ನೋಟಿಫಿಕೇಷನ್ ಬರುವುದಿಲ್ಲ, ನನ್ನ ಹೊಸ ವಿಡಿಯೋಗಳು ನಿಮಗೆ ಬೇಗ ರೀಚ್ ಆಗೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಆಲ್ ಎನ್ನುವ ಬಟನನ್ನು, ಬೆಲ್ ಬೆಲ್ ಐಕಾನ್ ಇರುತ್ತೆ ನೋಡಿ, ಅದರಲ್ಲಿ ಆಲ್ ಎನ್ನುವ ಬಟನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.